ಎಸ್, dengue ನಿಯಂತ್ರಣ ಅಂತ ಅನ್ನುವಂಥದ್ದು ಬಹಳ ಪ್ರಮುಖ ಆಗುತ್ತೆ. ಯಾಕಂದ್ರೆ ವೈದ್ಯರು ಕೂಡ ಎಚ್ಚರಿಸ್ತಾ ಇದ್ದಾರೆ, ಡೆಡ್ಲಿ ಆಗ್ತಾ ಇದೆ ಅಂತ. ಆದ್ರೆ ಈಗ ನೋಡ್ತಾ ಹೋದ್ರೆ ನಿಯಂತ್ರಣ ಆಗ್ತಿದ್ಯಾ ಅಥವಾ ಕೇವಲ dengue ನಿಯಂತ್ರಣ ಒಂದು ಬಾಯಿ ಮಾತಿಗಷ್ಟೇ ಸೀಮಿತ ಆಗಿದೆಯಾ? ಬಿಬಿಎಂಪಿ, ಆರೋಗ್ಯ ಅಧಿಕಾರಿಗಳು ಎಲ್ಲರೂ ಇತ್ತ ನೋಡ್ಲೇಬೇಕಾದಂತಹ ಸ್ಟೋರಿ ಇದು. Suvarna News ರಿಯಾಲಿಟಿ ಚೆಕ್ ನಲ್ಲಿ ಅವ್ಯವಸ್ಥೆಯ ಅನಾವರಣ ಆಗಿದೆ. ನಿಯಂತ್ರಣ ಮಾಡ್ತಾ ಇದ್ದೀವಿ ಅನ್ನೋದು ಬಾಯಿ ಮಾತಿಗಷ್ಟೇ ಸೀಮಿತನ ಅನ್ನುವಂತ ಪ್ರಶ್ನೆ. ಆರ್ಟಿ ನಗರದ ಸರ್ಕಾರಿ ಶಾಲೆಯ ಆವರಣದಲ್ಲಿ ಸೊಳ್ಳೆಗಳ ಹಾವಳಿ. ಶಾಲಾ ಆವರಣದಲ್ಲಿ ಕೊಳಚೆ ನೀರಿದೆ, ಸೊಳ್ಳೆಗಳು ಉತ್ಪತ್ತಿ ಆಗ್ತಾ ಇದೆ. ಶಾಲೆ ಬಳಿಯೇ ಕಸ ಎಸಿತಾ ಇದ್ದಾರೆ ಅಕ್ಕಪಕ್ಕದ ನಿವಾಸಿಗಳು. ಅಂದ್ರೆ ಇಲ್ಲಿ ನಿವಾಸಿಗಳ ನಿರ್ಲಕ್ಷ್ಯ ಜೊತೆಗೆ ಅಧಿಕಾರಿಗಳ ನಿರ್ಲಕ್ಷ್ಯ ಎಲ್ಲವೂ ಎದ್ದು ಕಾಣ್ತಾ ಇದೆ. ಆದ್ರೆ ಇದರ ಪರಿಣಾಮವನ್ನ ಶಾಲಾ ಮಕ್ಕಳೇ ಎದುರಿಸಬೇಕಾಗತ್ತೆ. ದೃಶ್ಯಗಳಲ್ಲಿ ನೋಡ್ತಾ ಇದ್ರೆ ಇದು ಶಾಲಾ ಆವರಣ ಅಂತ ಹೇಳೋದಕ್ಕೆ ಸಾಧ್ಯನಾ? ಸ್ವಚ್ಛತೆ ಅನ್ನೋದು ಇಲ್ಲೇ ಇಲ್ಲ. ಆರ್ಟಿ ನಗರದ ಶಾಲೆಯೊಂದರ ಚಿತ್ರಣ ಇದು. ಅಕ್ಕಪಕ್ಕದ ನಿವಾಸಿಗಳು ಕೂಡ ಬಂದು ಇಲ್ಲಿ ಕಸ ಎಸಿತಾ ಇದ್ದಾರೆ. ಸ್ವಚ್ಛತೆ ಇದ್ರೇನೆ dengue ಬಂದ್ಬಿಡುತ್ತೆ ಅಂತಾರೆ ನಿಂತ ನೀರಲ್ಲಿ. ಅಂಥದ್ರಲ್ಲಿ ಈ ರೀತಿ ಶುಚಿತ್ವವನ್ನೇ ಕಾಪಾಡದೆ ಹೋದ್ರೆ, ಅಲ್ಲಲ್ಲಿ ನೀರ್ ನಿಂತಿದ್ರೆ ಗಲೀಜು ವಾಸನೆ, ನೀರು, ಇದೆಲ್ಲದ್ರಿಂದಾಗಿ ಕೇವಲ dengue ಅಷ್ಟೇ ಅಲ್ಲ, ಬರಬಾರದ ರೋಗ ಎಲ್ಲ ಬಂದು ಬಿಡುತ್ತೆ. ಹಾಗಾಗಿ ಸ್ವಚ್ಛತೆ ಬಹಳ ಮುಖ್ಯ. ಆದ್ರೆ ನಿರ್ಲಕ್ಷ್ಯ ಎದ್ದು ಕಾಣ್ತಾ ಇದೆ.
ರಾಜ್ಯದಲ್ಲಿ dengue ಪ್ರಕರಣಗಳು ದಿನೇ ದಿನೇ ಹೆಚ್ಚಾಗ್ತಾನೆ ಹೋಗ್ತಾ ಇದೆ. ಅದೇ ರೀತಿ ಬೆಂಗಳೂರಿನಲ್ಲೂ ಕೂಡ dengue ಪ್ರಕರಣಗಳು ಹೆಚ್ಚಾಗ್ತಾ ಇವೆ. ನೀವು ನೋಡ್ಬೋದು, ನಾನಿವಾಗ ಬೆಂಗಳೂರಿನ RT ನಗರದಲ್ಲಿರ್ತಕ್ಕಂಥ ಒಂದು ಸರ್ಕಾರಿ ಶಾಲೆ ಹತ್ರ ಇದ್ದೀನಿ. ಇಲ್ಲಿ ನೋಡ್ಬೋದು, ಇಲ್ಲಿ ಯಾವ ರೀತಿಯಾದಂಥ ಒಂದು ಪರಿಸ್ಥಿತಿ ಇಲ್ಲಿ ನಿರ್ಮಾಣವಾಗಿದೆ ಅನ್ನೋದನ್ನು ನೋಡ್ತಾ ಹೋಗ್ಬೋದು. ಆಟದ ಮೈದಾನ ಏನು ನಾವು ಕಂಡು ಬರುತ್ತೆ, ಅದರಲ್ಲೂ ಕೂಡ ಸಂಪೂರ್ಣವಾಗಿ ಇಲ್ಲಿ ನೀರು ನಿಂತಿರ್ತಕ್ಕಂಥದ್ದು ಮತ್ತು ಕೊಳಚೆ ಪ್ರದೇಶದ ರೀತಿ ಇಲ್ಲಿ ಆಗಿರುತ್ತೆ. ಸೊ ಅಲ್ಲಿ ಕೂಡ ಸೊಳ್ಳೆಗಳು ಹುಟ್ಟುತ್ತಾ ಇರುತ್ತೆ. ಸೊ ಶಾಲೆಯ ಹಿಂಭಾಗದಲ್ಲೂ ಕೂಡ ನಾವು ಗಮನಿಸ್ಬೋದು ಯಾವ ರೀತಿ ಒಂದು ಇಲ್ಲಿ ಸಸ್ಯ, ಇಲ್ಲಿ ಗಿಡ ಕಂಟಿಗಳು ಇಲ್ಲಿ ಬೆಳೆದಿರ್ತಕ್ಕಂಥದ್ದು ಇಲ್ಲಿ ನೋಡ್ಬೋದು. ಇಲ್ಲಿ ಸಾಕಷ್ಟು ಸಂಖ್ಯೆಯಲ್ಲಿ ಜನರು ಕೂಡ ಒಂದು ಕಸವನ್ನು ಇಲ್ಲಿ ಮನೆಯಿಂದ ಹಾಕ್ತಾ ಇರ್ತಾರೆ. ಸೊ ಅಲ್ಲೂ ಕೂಡ ಒಂದು ಕಸ ಕಡ್ಡಿಗಳು ಎಲ್ಲೂ ಕೂಡ ಬೀಳ್ತಾ ಇರುತ್ತೆ, ಪ್ಲಾಸ್ಟಿಕ್ಗಳು ಬೀಳ್ತಾ ಇರುತ್ತೆ. ಸೊ ಇಂತಹ ಪ್ರಕರಣ ಇಲ್ಲಿ ಇದ್ದರೂ ಕೂಡ ಯಾರೂ ಕೂಡ ಇಲ್ಲಿ ಎಚ್ಚೆತ್ಕೊಳ್ತಾ ಇಲ್ಲ. ಮತ್ತು BBMP ಹಾಗೂ ಆರೋಗ್ಯ ಇಲಾಖೆ ಸಮರ ಸಾರ್ತಾ ಇದೆ. ಏನಂತಂದರೆ dengue ಪ್ರಕರಣಗಳು ಜಾಸ್ತಿ ಆಗ್ತಾ ಇದೆ. ಸೊ ಇದಕ್ಕೆ ಎಲ್ಲವೂ ಸ್ವಚ್ಛಂದವಾಗಿ ಇಟ್ಕೋಬೇಕು ಅನ್ನೋ ಒಂದು ಸೂಚನೆಯನ್ನು ಹೊರಡಿಸಲಾಗಿದೆ. ಆದರೆ BBMP ಅಡಿಯಲ್ಲಿ ಬರ್ತಕ್ಕಂತಹ ಶಾಲೆಗಳು ಯಾವ ರೀತಿ ಇಲ್ಲಿ ನಮಗೆ ಈ ಪರಿಸ್ಥಿತಿ ನಿರ್ಮಾಣ ಆಗಿದೆ ಅನ್ನೋದು ಕೂಡ ನಮಗೆ ಇಲ್ಲಿ ಕಂಡು ಬರ್ತಾ ಇದೆ. ಸೊ ಪ್ರಮುಖವಾಗಿ ಇಲ್ಲಿ ಶಾಲಾ ಮಕ್ಕಳು ಏನಿಲ್ಲ ಅಂತಂದರೂ 200ರಿಂದ 300 ಶಾಲಾ ಮಕ್ಕಳು ಕೂಡ ಇಲ್ಲಿ ವಿದ್ಯಾಭ್ಯಾಸವನ್ನು ಮಾಡ್ತಾರೆ. ಸೊ ಪ್ರತಿದಿನ ಇಲ್ಲಿ ಒಂದು ಆಟದ ಮೈದಾನದಲ್ಲಿ ಆಟವನ್ನು ಆಡ್ತಾ ಇರ್ತಾರೆ. ಒಂದು ಬಾಲ್ ಆಗಲಿ ಏನೊಂದು ಆಗಲಿ ಹಿಂದೆ ಹೋದಾಗ ಅವರು ತೆಗೆದುಕೊಂಡು ಬರಬೇಕು ಅಂತಂದರೆ ಒಂದು ಸೊಳ್ಳೆ ಕಚ್ಚಿದಾಗ ಇಲ್ಲಿ ಅವರಿಗೆ ಒಂದು dengue ಪ್ರಕರಣ ಬೆಳಕಿಗೆ ಬರುತ್ತೆ. ಸೊ dengue ಪ್ರಕರಣ ಯಾವ ರೀತಿ ಬರುತ್ತೆ ಅಂತಂದರೆ ಬೆಳಗ್ಗೆ ಕಚ್ಚಿರ್ತಕ್ಕಂತಹ ಸೊಳ್ಳೆಯಿಂದ ಮಾತ್ರ ಇಲ್ಲಿ dengue ಪ್ರಕರಣಗಳು ಎದ್ದು ಬರುತ್ತೆ. ಆದರೆ ಇಲ್ಲಿ ಪ್ರತಿದಿನ ಬೆಳಗ್ಗೆ ಬೆಳಗ್ಗೆ 10 ಗಂಟೆಯಿಂದ 6 ಗಂಟೆವರೆಗೂ ಶಾಲೆಗಳು ಇರುತ್ತೆ. ಇಂತಹ ಸಂದರ್ಭದಲ್ಲಿ ಮಕ್ಕಳು ಕೂಡ ಇಲ್ಲಿ ಆಟವನ್ನು ಆಡೋದಕ್ಕೆ ಬಂದಿರ್ತಾರೆ ಮತ್ತು ಪಾಠವನ್ನು ಕಲಿಯೋದಕ್ಕೂ ಬಂದಿರ್ತಾರೆ. ಇಂತಹ ಸಂದರ್ಭದಲ್ಲಿ ಮಕ್ಕಳಿಗೆ ಒಂದು ಸೊಳ್ಳೆ ಕಚ್ಚಿತು ಅಂದರೆ dengue ಪ್ರಕರಣಗಳು ಜಾಸ್ತಿ ಆಗುತ್ತೆ. ಸೊ ಇಲ್ಲಿ BBMP ಯಾವುದೇ ರೀತಿಯಾದಂಥ ಒಂದು ಕ್ರಮವನ್ನು ಕೈಗೊಳ್ತಾ ಇಲ್ಲ. ಸರ್ಕಾರಿ ಶಾಲೆ ಆಗಿರ್ಬೋದು, ಹಾಸ್ಪಿಟ್ಲ್ ಆಗಿರ್ಬೋದು, ಎಲ್ಲ ಕಡೆ ಒಂದು ಸ್ವಚ್ಛ ಮಾಡುವಂತಹ ಕೆಲಸ ಬೇಗನೆ ಆಗಬೇಕು ಅಂತ ಹೇಳ್ತಾ ಕ್ಯಾಮ್ರಾ ಪರ್ಸನ್ ಶಿವಕುಮಾರ್ ಜೊತೆ ನಟರಾಜ್, Asianet Suvarna News, ಬೆಂಗಳೂರು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.